Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ ನಾವೇನು ನೋಡ್ತಾ ಇದ್ದೀವಿ ಅಂದರೆ ಒಂದು ಸಿಂಪಲ್ ಬ್ಲೌಸ್ ಡಿಸೈನ್ ನೋಡ್ತಾ ಇದ್ದೀವಿ. ಇದು ಬಂದು ಬಿಗಿನರ್ಸ್ ಕೂಡ ಬೇಗ ಹಾಕುವಂತಹ ಒಂದು ಡಿಸೈನ್. ನೋಡಿ ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ. ಫಸ್ಟು ಒಂದು ಫೋರ್ ಲೈನ್ಸ್ ಜರಿ ಥ್ರೆಡ್ಡಲ್ಲಿ ಚೈನ್ ಸ್ಟಿಚ್ ಕೊಟ್ಟಿದ್ದೀನಿ. ಆಮೇಲೆ ಒಂದು ಲೈನ್ ಶುಗರ್ ಬೀಡ್, ಆಮೇಲೆ ನಂಬರ್ ತ್ರೀ ಬೀಡಲ್ಲಿ ಒಂದು ಲೈನ್ ಕೊಟ್ಟಿದ್ದೀನಿ, ಮತ್ತು ಒಂದು ಶುಗರ್ ಬೀಡ್, ಮತ್ತು ಒಂದು ಬಾಲ್ ಬೀಡ್ ಕೊಟ್ಟು ಅದ್ರ ಸುತ್ತಲೂ ಶುಗರ್ ಬೀಡ್ ಕೊಟ್ಟು ಕವರ್ ಮಾಡಿದ್ದೀನಿ ಅಷ್ಟೇ. ತುಂಬಾ ಸಿಂಪಲ್ಲಾಗಿ ಮಾಡುವಂಥ ಒಂದು ಬ್ಲೌಸ್ ಡಿಸೈನ್ ಇದು. ತುಂಬ ತುಂಬ ಈಸಿಯಾಗಿ ಮಾಡುವಂಥ ಒಂದು ಬ್ಲೌಸ್. ಈಗ ಫ್ರಂಟ್ ನೋಡೋಣ. ಫ್ರಂಟು ಇಷ್ಟೇ ಫ್ರೆಂಡ್ಸ್. ಈಗ ಸ್ಲೀವ್ಸ್ ನೋಡಿಸ್ತೀನಿ. ಇದು ಸ್ಲೀವ್ಸ್. ಒಂದು ಸ್ಲೀವ್ ಈ ಕಡೆ ಇದೆ, ಇನ್ನೊಂದು ಸ್ಲೀವ್ ಆ ಕಡೆ ಇದೆ. ನೋಡಿ ಫ್ರೆಂಡ್ಸ್, ಇದು ಬಂದು ಇನ್ನೊಂದು ಸ್ಲೀವ್. ಸ್ಲೀವ್ಗೂ ತುಂಬ ಜಾಸ್ತಿ ಡಿಸೈನ್ ಏನೂ ಇಲ್ಲ ಫ್ರೆಂಡ್ಸ್. ಇದು ಬಂದು ತುಂಬ ಸಿಂಪಲಾಗಿ ಕೇಳಿದರು ಅವರು. ಸೊ ಇಷ್ಟು ಮಾತ್ರ ಕೊಟ್ಟು ಫುಲ್ ಫಿನಿಶ್ ಮಾಡಿದ್ದೀನಿ. ಇದು ಬಿಫೋರ್ ಸ್ಟಿಚಿಂಗ್, ಆಫ್ಟರ್ ಸ್ಟಿಚಿಂಗ್ ಹೇಗಿದೆ ಅಂತ ಹೇಳಿ ಒಂದು ವೀಡಿಯೋಲಿ ನೋಡೋಣ ನಾವು. ಸೊ ಫ್ರೆಂಡ್ಸ್, ನಿಮಗೆಲ್ಲ ಆರಿ ಕಲ್ತ್ಕೋಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಕಮೆಂಟಲ್ಲಿ ಹೇಳಿ. ನಾನು ಕ್ಲಾಸ್ ಒನ್, ಕ್ಲಾಸ್ ಟು ಅಂತೇಳಿ ವೀಡಿಯೋಸ್ ಹಾಕೋಕೆ ಟ್ರೈ ಮಾಡ್ತೀನಿ. ಎಷ್ಟು ಜನಕ್ಕೆ ಇಂಟ್ರೆಸ್ಟ್ ಇದೆ ಅಂತ ನೋಡಿಕೊಂಡು ಆಮೇಲೆ ನಾನು ವೀಡಿಯೋಸ್ ಹಾಕೋದೋ ಬೇಡವಾ ಅಂತ ನೋಡ್ತೀನಿ. Okay, thank you for watching. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮರೀದಿರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you friends. ಮರೀದಿರ ಯಾರ್ಯಾರಿಗೆ ಇಷ್ಟ ಇದೆ, ಕಲ್ತ್ಕೋಬೇಕು ಅನ್ನಿಸ್ತಿದೆ ಅವರು ಮರೀದಿರ ಆಸಕ್ತಿ ಇದೆ ಅನ್ನೋ ಕಮೆಂಟ್ ಮಾಡಿ. Okay, thank you.